ಹೋಗಾಗ ಹಾಕಬ್ಯಾಡ ಕಣ್ಣೀರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗಾಗ ಹಾಕಬ್ಯಾಡ ಕಣ್ಣೀರ, ಹೋಗಾಗ ಹಾಕಬ್ಯಾಡ ಕಣ್ಣೀರ. ಗಂಡನೇ ನಿನಗ ದೇವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಊರ ಮಂದಿ ಕಳಸಾಕ ಬಂದಾರ, ನಿನ್ನ ಗೆಳತಿಯರೆಲ್ಲರೂ ಕೂಡ್ಯಾರ. ಊರ ಮಂದಿ ಕಳಸಾಕ ಬಂದಾರ, ನಿನ್ನ ಗೆಳತಿಯರೆಲ್ಲರೂ ಕೂಡ್ಯಾರ. ಗೆಳತಿಯರೆಲ್ಲರೂ ಕೂಡ್ಯಾರ, ಗೆಳತಿಯರೆಲ್ಲರೂ ಕೂಡ್ಯಾರ. ಹೋಗಿ ಬಾ ಮಗಳ ಅಂದಾರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಮರಿಬ್ಯಾಡ ತಂಗಿ ನಿನ್ನ ತವರೂರ, ಹೋಗುವಾಗ ಹಾಕ್ಯಾರ ಕಣ್ಣೀರ. ತಾಳಿಯಾತಕ ಕಟ್ಟ್ಯಾರ ನಿನ್ಗ ತಾಳಿಕೊಂಡು ಬಾಳಂತ ಹೇಳ್ಯಾರ. ತಾಳಿ ಯಾಕ ನಿನ್ಗ ಕಟ್ಟ್ಯಾರ, ನಿನ್ಗ ತಾಳಿಕೊಂಡು ಬಾಳಂತ ಹೇಳ್ಯಾರ. ತಾಳಿಕೊಂಡು ಬಾಳಂತ ಹೇಳ್ಯಾರ, ತಾಳಿಕೊಂಡು ಬಾಳಂತ ಹೇಳ್ಯಾರ. ಗಂಡನೇ ನಿನಗ ದೇವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ನಿನಗಾಗಿ ತಂದೇನ ಬಂಗಾರ, ನಿನ್ನ ಮಗಳಿಗೆ ತಂದೀನಿ ಉಂಗೂರ. ನಿನಗಾಗಿ ತಂದೀನಿ ಬಂಗಾರ, ನಿನ್ನ ಮಗಳಿಗೆ ತಂದೀನಿ ಉಂಗೂರ. ಮಗುವಿಗೆ ತಂದೀನಿ ಉಂಗೂರ, ಮಗುವಿಗೆ ತಂದೀನಿ ಗುಂಗೂರ. ಮರಿಬ್ಯಾಡ ಆಲುಂಡ ತವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಗಂಡನೇ ನಿನಗ ದೇವರ, ಮರಿಬ್ಯಾಡ ತಂಗಿ ನಿನ್ನ ತವರೂರ. ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ, ಹೋಗುವಾಗ ಹಾಕಬ್ಯಾಡ ಕಣ್ಣೀರ. ಧನ್ಯವಾದ.